शिवाभरणं घोररूपं पञ्च इन्द्रियतारकम्। शिवाभरणं घोररूपं पञ्च इन्द्रियतारकम्। नित्यं जाग्रत्स्थिते निष्ठं नागनागम् आश्रयेऽहम्। नित्यं जाग्रत्स्थिते निष्ठं नागनागम् आश्रयेऽहम्। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहम्।
ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಾಪಾಲಂ ಧಾತ್ರರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ. ನವನಾಗಗಳಿಗೆ ವಂದಿಸುತ್ತಾ, ಆಶೀರ್ವಾದವನ್ನು ಬೇಡುತ್ತಾ, ಅವರನ್ನು ಸ್ಮರಿಸುತ್ತಾ, ಅಗಸ್ತ್ಯ ಮುನಿಗಳ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ, ಸ್ನೇಹಿತರೆ, ನಾನು ನಿಮ್ಮ ಯೂಟ್ಯೂಬ್ ಗೆಳತಿಯ AshaRani ಮಲೆನಾಡ ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮ್ಮನ್ನೆಲ್ಲ ಕರ್ಕೊಂಡು ಬಂದಿರೋದು ಎಲ್ಲಿಗೆ ಗೊತ್ತಾ? ಕುಕ್ಕೆ ಸುಬ್ರಹ್ಮಣ್ಯದಷ್ಟೇ ಶ್ರೇಷ್ಠವಾದಂತಹ ಸ್ಥಳಕ್ಕೆ ಕರ್ಕೊಂಡು ಬಂದಿದ್ದೀನಿ. ಈ ಸ್ಥಳಕ್ಕೆ ಸಾವಿರಾರು ವರ್ಷಗಳ ಹಿಂದೆಯೇ ಅಗಸ್ತ್ಯ ಮುನಿಗಳು ತಪಸ್ಸು ಮಾಡಿ ಅಲ್ಲಿ ಆದಿಶೇಷನನ್ನು ಒಲಿಸ್ಕೊಂಡು ಅವನಲ್ಲಿ ಬೇಡಿಕೊಂಡು ಅಲ್ಲಿಯೇ ಸ್ಥಾಪನೆ ಮಾಡಿದಂತಹ ಸ್ಥಳ. ಸಾವಿರಾರು ವರ್ಷಗಳಿಂದಲೂ ಆದಿಶೇಷನು ಮಾನವ ರೂಪಿಯಾಗಿ ಅಲ್ಲಿ ನೆಲೆಗೊಂಡು ಪೂಜೆಗೊಳ್ತಾ ಇದ್ದಾನೆ. ಅಗಸ್ತ್ಯ ಮುನಿಗಳು ಅಲ್ಲಿ ಸ್ಥಾಪಿಸಿದಂತಹ ದಿನದಿಂದ ಹಿಡಿದು ಇಂದಿನವರೆಗೂ ನಾಗಪಂಚಮಿ ಎಂದು ಅಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತೆ. ಸಾವಿರಾರು ನಾಗಗಳನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ನಾಗನಿಗೆ ಸಂಬಂಧಪಟ್ಟಂತಹ ಎಲ್ಲ ಪೂಜಾ ಕಾರ್ಯಗಳು ನಡೆಯುತ್ತೆ. ಆಶ್ಲೇಷ ಬಲಿ ಪೂಜೆ ಇರ್ಬೋದು, ನಾಗ ಪ್ರತಿಷ್ಠಾಪನೆ ಇರಬಹುದು, ನಾಗನಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಪೂಜೆಗಳು ನಡೆಯುತ್ತೆ. ಜೊತೆಗೆ ಇಲ್ಲಿ ನಾಗನ ದರ್ಶನ ಪಡೆದು ಹೋದರೆ ಸಾಕು, ನಮ್ಮ ಅನೇಕ ಪಾಪ ಕರ್ಮಗಳು ಕಳೆಯುತ್ತೆ ಅಂತೇಳಿ ಹಿಂದಿನಿಂದಲೂ ನಂಬಿಕೆ ಇದೆ ಫ್ರೆಂಡ್ಸ್. ಇಲ್ಲಿ ಶ್ರಾವಣದಂದು ಭಕ್ತಾದಿಗಳು ಅನೇಕ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಪಂಚಮಿಯಂದು ನಾಗನಿಗಾಗಿ ಹಾಲು, ಎಳನೀರು, ಮಡಲಕ್ಕಿ, ವಸ್ತ್ರ ಸೇವೆಗಳು ಹಾಗೂ ಶೃಂಗಾರ, ಅತಿ ಶ್ರೇಷ್ಠವಾಗಿ ಶೃಂಗಾರ ತರ್ತಾರೆ. ಶೃಂಗಾರ ಅಂದರೆ ಗೊತ್ತಲ್ಲ, ಹಿಂಗಾರ ಅಂತಲೂ ಸಹ ಹಾಡು ಭಾಷೆಯಲ್ಲಿ ಹೇಳ್ತಾರೆ. ಅದು ಅಡಕೆಯ ಗೊನೆಗೆ ಶೃಂಗಾರ ಅಥವಾ ಹಿಂಗಾರ ಅಂತ ಹೇಳೋದು. ಅಭಿಷೇಕ ಮಾಡಲು ಎಳನೀರು, ಎಳನೀರು ಶ್ರೇಷ್ಠ ಸ್ನೇಹಿತರೆ. ನಮ್ಮ ಕಡೆ ಹಾಲಿನಕ್ಕಿಂತ ನಾಗನಿಗೆ ಎಳನೀರಿನ ಅಭಿಷೇಕನೇ ಜಾಸ್ತಿ ಮಾಡೋದು, ಯಾಕೆಂದರೆ ಆತನಿಗೆ ಕೋಪ ಜಾಸ್ತಿ ಅಂತೆ. ನಾಗನಿಗೆ ಕೋಪ ಸಿಟ್ಟು ಜಾಸ್ತಿ, ಹಾಗಾಗಿ ಅವನು ಸದಾ ತಂಪಾಗಿರಲಿ ಅಂತೇಳಿ ಎಳನೀರಿನ ಅಭಿಷೇಕವನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತಾರೆ. ಹಾಲು, ಆತನಿಗೆ ವಸ್ತ್ರದಾನ, ಹೀಗೆ ಅನೇಕ ಬಾಳೆಗೊನೆಗಳು, ಅವರ ಬೆಳೆ ಏನು ಬೆಳೆದಿರ್ತಾರಲ್ವ, ಅಡಿಕೆ ಗೊನೆ, ಬಾಳೆಗೊನೆ, ಇದನ್ನು ತಂದು ಆತನಿಗೆ ಒಪ್ಪಿಸ್ತಾರೆ. ಇದು ನಾಗನಿಗೆ ಕೊಡುವಂತಹದ್ರಲ್ಲಿ ಶ್ರೇಷ್ಠವಾದದ್ದು. ಇನ್ನೊಂದು ಇಲ್ಲಿ ಮುಖ್ಯವಾಗಿ ಮಾಡುವಂಥದ್ದು ಬೆಳ್ಳಿಯ ನಾಗಗಳನ್ನು, ನಾಗನ ಪಾದಗಳು ಅಂತ ಹೇಳ್ತಾರೆ, ಅದನ್ನು ಕೊಡ್ತಾರೆ. ಜೊತೆಗೆ ನಾಗನ ಕಣ್ಣುಗಳು ಅಂತ ಹೇಳಿ ಬೆಳ್ಳಿಯ ಒಂದು ಪ್ಲೇಟಲ್ಲಿ ಹಚ್ಚಿ ಹಾಕಿರ್ತಾರೆ, ಅದನ್ನು ಕೊಡ್ತಾರೆ. ಇದು ಹರಕೆ ಹೊತ್ತವರು ಮಾತ್ರ ಕೊಡಬೇಕು ಅಂತ ಇಲ್ಲ. ಪೂಜೆ ಒಂದು ಏನು ಕೊಡ್ತೀವಲ್ಲ ನಾವು, ಅದ್ರ ಜೊತೆಗೇ ಇದನ್ನು ಅಲ್ಲಿ ಮಾರಾಟಕ್ಕಿಟ್ಟಿರ್ತಾರೆ, ಅದನ್ನು ತಂದು ಕೊಡಬಹುದು. ಹೇಳ್ಕೊಂಡ್ರೆ ಮಾತ್ರ ಅಂತ ಏನೂ ಇಲ್ಲ. ಪೂಜೆಗೆ ಅಂತ ಹೇಳಿ ಕೊಟ್ಟ ನಾವು ಯಾವಾಗ ಯಾರು ಬೇಕಾದರೂ ಯಾವಾಗ ಬೇಕಾದರೂ ಕೊಡಬಹುದು. ಅದು ಇಲ್ಲಿನ ವಿಶೇಷತೆ. ಅನೇಕ ನಾಗಗಳನ್ನು ಅವರವರ ಹರಕೆಗೆ ಸಂಬಂಧಪಟ್ಟಂತೆ, ಅವರವರ ಕಷ್ಟಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಸಾವಿರಾರು ನಾಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಮಕ್ಕಳಾಗದೇ ಇರುವವರು, ಚರ್ಮ ರೋಗ ಇರುವವರು, ಮನೆಯಲ್ಲಿ ಕಷ್ಟ ಇರುವವರು ಈ ನಾಗನಲ್ಲಿ ಬಂದು ತಮ್ಮ ಬೇಡಿಕೆಗಳನ್ನು ಸಲ್ಲಿಸ್ತಾರೆ. ಅದು ನಡೆದೇ ನಡೆಯುತ್ತೆ, ಶ ಶತಸಿದ್ಧವಾಗಿ ನಡೆಯುತ್ತೆ ಅಂತೇಳಿ ನಂಬಿಕೆ ಇದೆ. ಹಾಗೆ ನಡೆದಂಥ ಮೇಲೆ, ಅವರ ಕೋರಿಕೆ ಈಡೇರಿದ ಮೇಲೆ ಇಲ್ಲಿ ಬಂದು ನಾಗನನ್ನು ಪ್ರತಿಷ್ಠಾಪಿಸ್ತಾರೆ. ಜೊತೆಗೆ ಇಲ್ಲಿ ತುಲಾಭಾರ ಮಾಡ್ತಾರೆ ಸ್ನೇಹಿತರೆ. ಮಕ್ಕಳಿಲ್ಲದವರು ಬೇಡಿಕೊಂಡಲ್ಲಿ ಮಕ್ಕಳಾದ ಮೇಲೆ ಇಲ್ಲಿ ಆ ಮಕ್ಕಳ ತುಲಾಭಾರವನ್ನು ಮಾಡ್ತಾರೆ. ಮಕ್ಕಳದೇ ಅಂತಲ್ಲ, ಅವ್ರು ಯಾವುದಾದ್ರೂ ಕಷ್ಟಕ್ಕೆ ಹೇಳ್ಕೊಂಡ್ರು ಅದು ನಡೆದ್ರೂ ಸಹ ತುಲಾಭಾರವನ್ನು ಕೊಡ್ತಾರೆ. ತುಲಾಭಾರಕ್ಕೆ ಅಕ್ಕಿ, ಬೇಳೆ, ಬೆಲ್ಲ, ಬಾಳೆಹಣ್ಣು, ಹೀಗೆ ಅವ್ರು ಏನು ಹೇಳ್ಕೊಂಡಿರ್ತಾರೋ ಅದು ಇಲ್ಲಿ ತುಲಾಭಾರವಾಗಿ ಕೊಡಲಾಗತ್ತೆ. ಈ ದೇವಸ್ಥಾನದ ಸುತ್ತಲೂ ಸಹನು ಸಾವಿರಾರು ನಾಗಗಳ ಪ್ರತಿಷ್ಠಾಪನೆಯಾಗಿದೆ. ಆ ನಾಗಗಳಿಗೆಲ್ಲದಕ್ಕೂ ಸಹನು ಇಲ್ಲಿ ತನಿ ಎರೀತಾರೆ. ನಾಗಪಂಚಮಿ ದಿನ ಎಲ್ಲ ನಾಗಗಳಿಗೂ ತನಿ ಎರೀತಾರೆ. ತನಿ ಎರೆಯೋದು ಅಂದರೆ ಗೊತ್ತಲ್ವಾ, ಹಾಲನ್ನು ಅಭಿಷೇಕ ಮಾಡೋದು, ನಾಗನಿಗೆ ಹಾಲನ್ನು ಕುಡಿಸೋದು. ಜಾಸ್ತಿ ನಮ್ಮ ಕಡೆ ಮಾತ್ರ ಎಳನೀರಿನ ಅಭಿಷೇಕ ಜಾಸ್ತಿ. ಹಾಗಾಗಿ ಅಂದಿನಿಂದಲೂ ಸಹ ಇಂದಿಗೂ ಸಹ ಇಲ್ಲಿ ಸಾವಿರಾರು ನಾಗಗಳ ಒಂದು ಪ್ರತಿಷ್ಠಾಪನೆ ಆಗ್ತಾನೇ ಇದೆ. ಭಕ್ತರುಗಳು ಬರ್ತಾನೆ ಇದ್ದಾರೆ, ತಮ್ಮ ಬೇಡಿಕೆಗಳನ್ನು ಹೇಳ್ಕೊಳ್ತಾನೆ ಇದ್ದಾರೆ, ಈಡೇರಿಸ್ಕೊಳ್ತಾ ಇದ್ದಾರೆ. ಅಗಸ್ತ್ಯ ಮುನಿಗಳಿಗೆ ಧನ್ಯವಾದ ಹೇಳೋದನ್ನು ಮಾತ್ರ ಯಾರೂ ಮರೆಯಲ್ಲ. ಯಾಕೆ ಅಂತಂದರೆ ಇಂತಹ ಶ್ರೇಷ್ಠ ಸ್ಥಳವನ್ನು ನಿರೂಪಿಸಿದವರು ನಮ್ಮ ಅಗಸ್ತ್ಯ ಮುನಿಗಳು ಅಂತ ಹೇಳಿ. ಸ್ನೇಹಿತರೆ, ಇದು ಎಲ್ಲಿದೆ ಗೊತ್ತಾ? ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಹುಂಚ ಬರುತ್ತೆ ಅಲ್ವಾ, ಹುಂಚದಿಂದ ಕೇವಲ ಐದು ಕಿಲೋಮೀಟರ್ ಒಳಗಡೆ ನಾಗರಹಳ್ಳಿ ಅಂತ ಬರುತ್ತೆ. ಆ ನಾಗರಹಳ್ಳಿನಲ್ಲಿ ಈ ದೇವಸ್ಥಾನವನ್ನು ಕಟ್ಟಲಾಗಿದೆ. ಹಿಂದೆ ಇದು ಬಹುದೊಡ್ಡ ಕಾಡಾಗಿತ್ತು, ಈಗ ಇಲ್ಲಿ ಸ್ವಲ್ಪ ಊರಾಗಿದೆ. ಫ್ರೆಂಡ್ಸ್, ನೋಡಿದ್ರಲ್ಲ ನಾಗರಹಳ್ಳಿಯ ನಾಗನ ನಾಗೇಂದ್ರನ ದೇವಸ್ಥಾನ, ಇದು ಸಹ ಸುಬ್ರಹ್ಮಣ್ಯದಷ್ಟೇ ಶ್ರೇಷ್ಠವಾಗಿದೆ. ಅಲ್ಲಿ ನಡೆಯುವಂತಹ ಎಲ್ಲ ಪೂಜೆಗಳು ಇಲ್ಲಿ ಸಹ ನಡೆಯುತ್ತೆ. ನಾಗರ ಪಂಚಮಿ ಎಂದು ವಿಶೇಷ ಪೂಜೆ ಇದ್ದು ಜಾತ್ರೆ ನಡೆಯುತ್ತೆ, ಊಟದ ವ್ಯವಸ್ಥೆ ಇರುತ್ತೆ. ಫ್ರೆಂಡ್ಸ್, ಶಿವಮೊಗ್ಗ ಡಿಸ್ಟಿಕ್ಕಿಗೆ ಬಂದಂಥವರು, ಯಾವುದೇ ಕಾ ದೇವಸ್ಥಾನ ನೋಡಲು ಬಂದಂಥವರು ನಮ್ಮ ನಾಗರಹಳ್ಳಿಯ ನಾಗೇಂದ್ರ ದೇವಸ್ಥಾನವನ್ನು ನೋಡೋದನ್ನು ಮರಿಬೇಡಿ. ಹುಂಚದವರೆಗೂ ನಿಮಗೆ ಬಸ್ಸಿನ ವ್ಯವಸ್ಥೆ ಇದೆ. ಹುಂಚದಿಂದ ನಾಗರಹಳ್ಳಿಗೆ ಅಲ್ಲಿ ವೆಹಿಕಲ್ಸ್ಗಳು, ಓಮಿನಿಗಳು, ಕಾರ್ಗಳು, ಆಟೋಗಳು ಬರ್ತವೆ. ಜಾಸ್ತಿ ಏನಿರಲ್ಲ, ಒಂದು ಐವತ್ತು ರೂಪಾಯಿಂದ ನೂರು ರೂಪಾಯಿ ತೊಗೊಳ್ತಾರೆ ಅಷ್ಟೇ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಆ ನಾಗೇಂದ್ರನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ ಅಂತ ಬೇಡ್ತಾ ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. ಒಂದು ಲೈಕ್ ಮಾಡಿ, ಏನನ್ನಿಸ್ತು ಅಂತೇಳಿ ಕಾಮೆಂಟ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಎಲ್ರಿಗೂ ಈ ವಿಷಯ ತಿಳಿಲಿ. Thank you so much.